Doctor Kiran Kumar Rayar YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು UUCMS ನಲ್ಲಿ ABC ID ಕ್ರಿಯೇಟ್ ಮಾಡುವುದು ಹೇಗೆ ಹಾಗೂ UUCMS ಜೊತೆ ಅಪಾರ್ ID link ಮಾಡುವುದು ಹೇಗೆ ಅನ್ನುವುದನ್ನು ಕುರಿತು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಮೊದಲು ನಾನು NEP ವಿದ್ಯಾರ್ಥಿಗಳಿಗಾಗಿ ಡಿಜಿ ಲಾಕರ್ನಲ್ಲಿ ABC ಐಡಿಯನ್ನು ಕ್ರಿಯೇಟ್ ಮಾಡುವ ವಿಧಾನವನ್ನು ಕುರಿತು ನಾನು ಹೇಳಿದ್ದೆ. ಆದರೆ ಆ ಡಿಜಿ ಲಾಕರ್ನಲ್ಲಿ ABC ಐಡಿಯನ್ನು ಕ್ರಿಯೇಟ್ ಮಾಡುವ ವಿಧಾನಕ್ಕೂ ಹಾಗೂ ಈಗ NEP revised ವಿದ್ಯಾರ್ಥಿಗಳು ABC ಐಡಿಯನ್ನು ಕ್ರಿಯೇಟ್ ಮಾಡುವ ವಿಧಾನಕ್ಕೂ ಒಂದು ಸ್ವಲ್ಪ ವ್ಯತ್ಯಾಸಗಳಿವೆ ಹಾಗೂ ಅಪಾರ್ ಐಡಿಯನ್ನು ಲಿಂಕ್ ಮಾಡುವ ವಿಧಾನಕ್ಕೂ ವ್ಯತ್ಯಾಸ ಇದೆ. ಹಾಗಾಗಿ ನಾನು NEP revised ವಿದ್ಯಾರ್ಥಿಗಳು ಯಾವ ರೀತಿಯಲ್ಲಿ UUCMS ಮೂಲಕ ತಮ್ಮ ABC ಐಡಿಯನ್ನು ಕ್ರಿಯೇಟ್ ಮಾಡಬಹುದು ಹಾಗೂ ತಮ್ಮ ಒಂದು ಅಪಾರ್ ಐಡಿಯನ್ನು UUCMSಗೆ ಯಾವ ರೀತಿಯಲ್ಲಿ ಲಿಂಕ್ ಮಾಡಬಹುದು ಅನ್ನುವಂತಹ ಒಂದು ವಿಚಾರವನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ UUCMS ನಲ್ಲಿ ABC ID ಕ್ರಿಯೇಟ್ ಮಾಡುವುದನ್ನು ಹಾಗೂ ಅಪಾರ್ ಐಡಿಯನ್ನು UUCMS login ಜೊತೆಗೆ ಲಿಂಕ್ ಮಾಡುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ಗೂಗಲ್ ಸರ್ಚ್ನಲ್ಲಿ uucms.karnataka.gov.in ಅಂಥೇಳಿ ವೆಬ್ ಲಿಂಕನ್ನು ಹಾಕಬೇಕು. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಮಗೆ ಕೆಳಗಡೆ ಹಲವಾರು ವೆಬ್ಸೈಟ್ ಲಿಂಕ್ಗಳು ನಮಗೆ ದೊರೀತಾವೆ. ಅದರಲ್ಲಿ ಮೊದಲಿಗೆ ಕಂಡುಬರುವಂತಹ UUCMS ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ ಅಂಥೇಳಿ ಒಂದು ವೆಬ್ಸೈಟ್ ಲಿಂಕ್ ಓಪನ್ ಆಗುತ್ತೆ. ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಂತರ ಈ ರೀತಿ ಒಂದು ನೀಲಿ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಾವು ಕಾಣ್ಬೋದು state admin, university, college, PG centre, student, KSO register centre ಅಂಥೇಳಿ ಹಲವಾರು ಆಪ್ಷನ್ಗಳು ಮೇಲೆ ಕಂಡು ಬರ್ತವೆ. ಅದರಲ್ಲಿ ನಾವು ಸ್ಟೂಡೆಂಟ್ ಆದ ಕಾರಣ, ಅಂದರೆ ವಿದ್ಯಾರ್ಥಿ ಇಲ್ಲಿ ತನ್ನ ABC ಐಡಿಯನ್ನು ಕ್ರಿಯೇಟ್ ಮಾಡ್ಕೋತಾ ಇರುವಂತಹ ಕಾರಣ ಇಲ್ಲಿ ಸ್ಟೂಡೆಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಆ ಸ್ಟೂಡೆಂಟ್ ಅನ್ನುವಂತಹ ಭಾಗ ಮಾತ್ರ ಆರೆಂಜ್ ಕಲರ್ ಆಗ್ತದೆ. ಅದರ ಕೆಳಗಡೆ ನೋಡಿದಾಗ ನಮಗೆ ಯೂಸರ್ ನೇಮ್ ಅಂತ ಹೇಳಿ ಕಾಣ್ತದೆ. ಅಲ್ಲಿ ನಾವು ವಿದ್ಯಾರ್ಥಿಯ UUCMS ಐಡಿಯನ್ನು ಹಾಕಬೇಕು. ಉದಾಹರಣೆಗೆ U02FE25A0001 ಅಂತ ಹೇಳಿರುತ್ತೆ. ಅದನ್ನು ಹಾಕಿದ ನಂತರ ಅದರ ಕೆಳಗಡೆ ನಾವು ನೋಡಿದರೆ ಪಾಸ್ವರ್ಡ್ ಇರುತ್ತೆ.
ಅಲ್ಲಿ ನಾವು ವಿದ್ಯಾರ್ಥಿಯ ಜನ್ಮ ದಿನಾಂಕವನ್ನು ಹಾಕಬೇಕು. ಅದನ್ನು ಯಾವ ರೀತಿಯಲ್ಲಿ ಹಾಕಬೇಕು ಅಂತಂದ್ರೆ, ಉದಾಹರಣೆಗೆ ಆ ವಿದ್ಯಾರ್ಥಿಯ ಜನ್ಮ ದಿನಾಂಕ 30-1-1978 ಅಂಥೇಳಿ ಇತ್ತು ಅಂತೇಳಿ ಅನ್ಕೊಳ್ರಿ. ಇಲ್ಲಿ ನಾವು ಏನು ಮಾಡಬೇಕು? 30 ಬರಿಬೇಕು. ನಂತರ ಒಂದು ಸಣ್ಣ ಡ್ಯಾಶನ್ನು ಇಟ್ಟು 01ನ್ನು ಹಾಕಬೇಕು. ನಂತರ ಒಂದು ಸಣ್ಣ ಡ್ಯಾಶನ್ನು ಇಟ್ಟು 1978 ಅಂತೇಳಿ ಹಾಕಬೇಕು. ಇನ್ನು ಅದರ ಕೆಳಗಡೆ ನಮಗೆ ಕಾಣಿಸುವಂಥದ್ದು ಎಂಟರ್ ಕ್ಯಾಪ್ಚಾ ಅಂಥೇಳಿ. ಅದರ ಕೆಳಗಡೆ ಒಂದು ಸಣ್ಣ ಬಾಕ್ಸ್ನಲ್ಲಿ ಕೆಲವು ಸಂಖ್ಯೆಗಳನ್ನು ಕೊಟ್ಟಿರ್ತಾರೆ. ಇನ್ನೊಂದು ಬದಿಯಲ್ಲಿ ನಾವು ನೋಡಿದಾಗ ಅಲ್ಲಿ ಒಂದು ಖಾಲಿ ಬಾಕ್ಸ್ ಇರ್ತದೆ. ಇಲ್ಲಿರುವಂತಹ ಸಂಖ್ಯೆಗಳನ್ನು ಒಂದು ತಪ್ಪದ ಹಾಗೆ ಅಲ್ಲಿ ಕ್ಯಾಪ್ಚಾ ಸಂಖ್ಯೆಗಳನ್ನು ನಮೂದಿಸಬೇಕಾಗ್ತದೆ. ನಂತರ ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಮುಂದಿನ ಪುಟ ಓಪನ್ ಆಗ್ತದೆ. ಆ ಒಂದು ಪುಟದಲ್ಲಿ ABC ID update ಅನ್ನೋದು ನಮಗೆ ಕಾಣ್ತದೆ. ಅಲ್ಲಿ ನೀಲಿ ಅಕ್ಷರದಲ್ಲಿ "Click here to create ABCD ID" ಅಂತ ಇರುತ್ತೆ. ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಂತರ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಎನ್ನುವ ಪೇಜ್ ಓಪನ್ ಆಗುತ್ತೆ. ಈ ಪುಟದ ಕೊನೆಯಲ್ಲಿ ಆರೆಂಜ್ ಕಲರ್ನಲ್ಲಿ ಲಾಗಿನ್ ಬಾರ್ ರಿಜಿಸ್ಟರ್ ಅಂತ ಇರ್ತದೆ. ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ಅದರ ಕೆಳಗೆ ಸ್ಟೂಡೆಂಟ್ ಅವಾರ್ಡಿಂಗ್ ಇನ್ಸ್ಟಿಟ್ಯೂಟ್ ಅಂತ ಇರುತ್ತೆ. ಇಲ್ಲಿ ನಾವು ಸ್ಟೂಡೆಂಟ್ ಆದ ಕಾರಣ ಸ್ಟೂಡೆಂಟ್ ಅನ್ನುವುದರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಮೇರಿ ಪೆಹಚಾನ್ ಎನ್ನುವ ಒಂದು ಪೇಜ್ ಓಪನ್ ಆಗುತ್ತೆ. ಅದರ ಕೆಳಗೆ ನಾವು ನೋಡಿದಾಗ "Sign in to your account via DigiLocker" ಅಂತ ಹೇಳಿರುತ್ತೆ. ಅದರ ಕೆಳಗೆ ನಾವು ನೋಡಿದಾಗ mobile bar user name bar other ID ಅಂಥೇಳಿ ಇಲ್ಲಿ ನಮಗೆ ಕಾಣಿಸ್ತದೆ. ಇನ್ನು ಹಲವಾರು ಮಾಹಿತಿಗಳಲ್ಲಿರ್ತಾವೆ, ಆದ್ರೆ ಅವನ್ನ ಯಾವುದನ್ನು ನಾವು ಮುಟ್ಟಬಾರ್ದು. ಕೆಳಗಡೆ ಸೈನ್ ಇನ್ ಅಂತ ಹೇಳಿ ಇಲ್ಲಿ ಹಸಿರು ಬಣ್ಣದಲ್ಲಿ ಇರ್ತೈತೆ, ಅದನ್ನು ನಾವು ಒತ್ತಬಾರ್ದು. ಅದರ ಕೆಳಗಡೆ ನಾವು ಕಣ್ಣು ಹಾಯಿಸ್ಬೇಕು. ಅಲ್ಲಿ ನಮಗೆ ಕೊಟ್ಟಿರ್ತಾರೆ "New user question mark sign up" ಅಂಥೇಳಿ ಇಲ್ಲಿ ಇರ್ತದೆ. ಇಲ್ಲಿ ನಾವು ಹೊಸದಾಗಿ ಆ ಒಂದು ಐಡಿಯನ್ನು ಕ್ರಿಯೇಟ್ ಮಾಡ್ತಾ ಇದ್ದ ಕಾರಣ ನಾವು "New user question mark sign up" ಅಂಥೇಳಿ ಏನಿದೆಯೋ ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ಮುಂದಿನ ಪುಟ ಓಪನ್ ಆಗ್ತದೆ. ಈ ಒಂದು ಪುಟದ ಮೇಲಿನೂ ಸಹಿತ ಮೇರಿ ಪೆಹಚಾನ್ ಅಂತ ಇರ್ತದೆ. ಅದರ ಕೆಳಗಡೆ "Sign up for DigiLocker" ಅಂತ ಇರ್ತದೆ. ಅದರ ಕೆಳಗಡೆ ನಾವು ನೋಡಿದಾಗ ಅಲ್ಲಿ ಮೊಬೈಲ್ ನಂಬರನ್ನು ಕೇಳಿರಲಾಗಿರ್ತದೆ.
ನೀವು ನಿಮ್ಮ ಆಧಾರ್ ಸಂಖ್ಯೆಯಲ್ಲಿರುವಂತಹ ಮೊಬೈಲ್ ಸಂಖ್ಯೆಯನ್ನೇ ಇಲ್ಲಿ ಹಾಕಬೇಕು. ಬೇರೆ ಏನು ಹಾಕಿದ್ರೆ ಅಲ್ಲಿ ಅದು ತಗೊಳ್ಳೋದಿಲ್ಲ, ಅದಕ್ಕೆ ನಿಮ್ಗೆ ಯಾವುದೇ ಪ್ರತಿಕ್ರಿಯೆ ಬರೋದಿಲ್ಲ. ನಂತರ ಅದರ ಕೆಳಗೆ ನೀಲಿ ಬಣ್ಣದಲ್ಲಿರುವಂತಹ ಜನರೇಟ್ OTP ಅನ್ನುವುದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ನಿಮ್ಮ ಒಂದು ಆಧಾರ್ ಸಂಖ್ಯೆಯಲ್ಲಿರುವಂತಹ ಮೊಬೈಲ್ ಸಂಖ್ಯೆಗೆ ಒಂದು OTP ಬರ್ತದೆ. ಆ ಒಂದು OTPಯ ಕಾಲಾವಕಾಶ 2 ನಿಮಿಷ ಮಾತ್ರ ಅದು ವ್ಯಾಲಿಡ್ ಆಗಿರ್ತದೆ. ಆ ಕಾರಣದಿಂದ ನೀವು ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರುವಂತಹ ಮೊಬೈಲನ್ನು ನಿಮ್ಮ ಜೊತೆಯಲ್ಲಿ ಇಟ್ಟುಕೊಳ್ಳುವಂಥದ್ದು ಬಹಳ ಅವಶ್ಯಕ. ಈಗ ಅಷ್ಟರಲ್ಲಿ 2 ನಿಮಿಷದೊಳಗೆ ನೀವು ಆ OTPಯನ್ನು ಇಲ್ಲಿ ಎಂಟರ್ ಮಾಡಬೇಕಾಗ್ತದೆ. ನಂತರ ಅಲ್ಲಿ ಕೆಳಗಡೆ ಎಂಟರ್ OTP ಅಂತ ಇರ್ತದೆ. ಆ ಒಂದು ಕಾಲಮ್ನಲ್ಲಿ ನೀವು OTPಯನ್ನು ಎಂಟರ್ ಮಾಡಬೇಕಾಗ್ತದೆ. ಇದು ಆದ ನಂತರ ನೀಲಿ ಬಣ್ಣದಲ್ಲಿರುವಂತಹ ವೆರಿಫೈ OTP ಅನ್ನುವಂಥದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನಂತರ ಮೊಬೈಲ್ ಸಂಖ್ಯೆ ಮೇಲೆ ನಮಗೆ ಕಂಡು ಬರ್ತದೆ. ಅದ್ರ ಕೆಳಗಡೆ ಸೆಲೆಕ್ಟ್ ಐಡೆಂಟಿಟಿ ಟೈಪ್ ಅಂತ ಇರುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನಮಗೆ ಹಲವಾರು ಆಪ್ಷನ್ಗಳು ದೊರೀತವೆ. ಅದರಲ್ಲಿ ಆಧಾರ್ ಅನ್ನುವುದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಅದರ ಕೆಳಗಡೆ ಎಂಟರ್ ಆಧಾರ್ ಅಂತ ಇರ್ತದೆ. ಇಲ್ಲಿ ನೀವು ಆಧಾರ್ ಸಂಖ್ಯೆಯನ್ನ ಹಾಕಬೇಕಾಗ್ತದೆ. ಅದರ ಕೆಳಗಡೆ ಆಧಾರ್ ಸಂಖ್ಯೆಯಲ್ಲಿರುವಂತೆ ತಪ್ಪಾಗದ ಹಾಗೆ ನಿಮ್ಮ ಹೆಸರನ್ನ ಬರಿಬೇಕು. ಉದಾಹರಣೆಗೆ ನಿಮ್ಮ ಹೆಸರು ಚಂದ್ರಕಾಂತ ಅಂತ ಹೇಳಿತ್ತಂದ್ರೆ ನೀವು ಚಂದ್ರಕಾಂತ ಅಂತೇಳಿ ಅಷ್ಟೇ ಬರೀಬೇಕು. ಒಂದು ವೇಳೆ ಈ ಚಂದ್ರಕಾಂತನ ಮುಂದೆ ನಿಮ್ಮ ತಂದೆ ಹೆಸರು ಹಾಗೂ ಮನೆ ಹೆಸರು ಇದ್ರೆ ಅದನ್ನು ನೀವು ಇಲ್ಲಿ ಪೂರ್ತಿಯಾಗಿ ಬರೀಬೇಕಾಗ್ತದೆ. ಕೇವಲ ಚಂದ್ರಕಾಂತ ಇದ್ದರೆ ಚಂದ್ರಕಾಂತ ಬರೀಬೇಕು. ತಂದೆ ಹೆಸರು ಮತ್ತು ಮನೆಯ ಹೆಸರನ್ನು ಅಲ್ಲಿ ಸೇರಿಸಿದ್ರೆ ಅದನ್ನು ಸಹಿತ ನೀವು ಬರಿಬೇಕಾಗ್ತದೆ. ನಂತರ ಜನ್ಮ ದಿನಾಂಕದ ಬಾಕ್ಸ್ ಕಾಣ್ತದೆ. ಆಗಲೇ ನಾನು ಹೇಳಿದ ಹಾಗೆ ಅಲ್ಲಿ ನೀವು ಜನ್ಮ ದಿನಾಂಕವನ್ನು ನಮೂದಿಸಬೇಕು. ಯಾವ ರೀತಿಯಲ್ಲಿ ಅಂತಂದ್ರೆ, ಉದಾಹರಣೆಗೆ 30-1-1978 ಅಂತೇಳಿ ಇತ್ತಂದ್ರೆ 1978 ಅಂಥೇಳಿ ನೀವು ಅಲ್ಲಿ ಬರಿಬೇಕಾಗ್ತದೆ. ಇಲ್ಲಿ ನೀವು ಹಾಕುವಂತಹ ಜನ್ಮ ದಿನಾಂಕ ಯಾವ ರೀತಿಯಲ್ಲಿ ಇರ್ತದೆ ಅಂದ್ರೆ, ಮೊದಲಿಗೆ ದಿನಾಂಕ ಇರ್ತೈತಿ, ನಂತರ ತಿಂಗಳುಗಳು ಇರ್ತೈತೆ, ನಂತರ ವರ್ಷವನ್ನ ನೀವು ಹಾಕಬೇಕು. ಇದು ಆದ ನಂತರ ಜೆಂಡರ್ ಅಂತ ಹೇಳಿ ಕೇಳಿರ್ತಾರೆ, ಲಿಂಗ. ನೀವು ಪುರುಷರಾಗಿದ್ದರೆ ಗಂಡು ಅಂತೇಳಿ ಮೇಲ್ ಅಂತೇಳಿ ಹಾಕಬೇಕು. ಒಂದ್ ವೇಳೆ ಸ್ತ್ರೀ ಆಗಿದ್ರೆ ಫೀಮೇಲ್ ಅಂತೇಳಿ ಹಾಕಬೇಕು. ಇದರ ಕೆಳಗಡೆ ಯೂಸರ್ ನೇಮ್ ಅಂತ ಹೇಳಿ ಇರುತ್ತೆ. ಇಲ್ಲಿ ನೀವು ಮತ್ತೆ ಯೂಸರ್ ನೇಮ್ ಅಂತ ಅಂದ್ಕೊಳ್ಳೇನೆ UUCMS ನಂಬರನ್ನು ಹಾಕಬಾರ್ದು. ಇಲ್ಲಿ ನಿಮಗೆ ಸರಳವಾಗಿ ಜ್ಞಾಪಕ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂತಹ ಒಂದು ಯೂಸರ್ ನೇಮನ್ನು ನೀವು ಸೃಷ್ಟಿ ಮಾಡ್ಕೊಳ್ಬೇಕಾಗ್ತದೆ. ಉದಾಹರಣೆಗೆ ಕಿರಣ್ ಅಂಥೇಳಿ ನನ್ನ ಹೆಸರು. ನನ್ನ ಒಂದು ಒಂದು ಇಲ್ಲಿ ಯೂಸರ್ ನೇಮನ್ನು ನಾನು ಸೃಷ್ಟಿ ಮಾಡ್ಕೋಬೇಕಾದ್ರೆ ಕಿರಣ್@1980 ಅಂಥೇಳಿ ನಾನು ಹಾಕ್ಕೊತೀನಿ. ಇಲ್ಲಿ ಕಿರಣ್ ಅನ್ನೋದು ನನ್ನ ಹೆಸರಾದರೆ, ಇಲ್ಲಿ ಯಾಟ್ ಅನ್ನುವಂಥದ್ದು 1980 ಅನ್ನುವಂಥದ್ದು ನನ್ನ ಜನ್ಮ ದಿನಾಂಕ ಅಂಥೇಳಿ ನಾನು ಇಟ್ಕೊಂಡ್ರೆ ಇಲ್ಲಿ ನನಗೆ ಇಲ್ಲಿ ನೆನಪಿಟ್ಕೊಳ್ಳೋದಕ್ಕೆ ಬಹಳ ಸರಳ ಆಗ್ತದೆ ಅಂತೇಳಿ ಹೇಳ್ಬೋದು. ಇನ್ನು ನಂತರ ಇದಕ್ಕೆ ಪಿನ್ ಅಂಥೇಳಿ ಇದ್ರ ಕೆಳಗಡೆ ಇರ್ತದೆ. ಈ ಪಿನ್ ಅನ್ನುವಂಥದ್ದು ಪಾಸ್ವರ್ಡ್ ಆಗಿರ್ತದೆ. ಈ ಪಾಸ್ವರ್ಡನ್ನು ಸಹಿತ ನಾವು ಸರಳವಾಗಿ ನೆನಪಿಟ್ಕೊಳ್ಳುವಂಥದ್ದನ್ನು ಮಾಡ್ಕೋಬೇಕಾಗ್ತದೆ. ಉದಾಹರಣೆಗೆ ನನ್ನ ಒಂದು ಜನ್ಮ ದಿನಾಂಕ 1ನೇ ತಿಂಗಳು 1980 ಅಂತೇಳಿ ಇತ್ತು ಅಂತಂದ್ರೆ, ಇಲ್ಲಿ 30-1-1980 ಅಂತಿದ್ರೆ ನಾವು ಇಲ್ಲಿ 6 ಸಂಖ್ಯೆಯ ಜನ್ಮ ದಿನಾಂಕವನ್ನು, 6 ಸಂಖ್ಯೆಯ ಒಂದು ಪಾಸ್ವರ್ಡನ್ನು ಇಲ್ಲಿ ನಾವು ಸೃಷ್ಟಿಸ್ಕೋಬೇಕಾಗ್ತದೆ. ಅದಕ್ಕಾಗಿ ನಾವು ಏನು ಮಾಡಬೇಕು ಅಂತಂದ್ರೆ 1 ಅನ್ನುವಂತಹ ತಿಂಗಳವನ್ನು ನಾವು ಇಟ್ಕೋಬೇಕು. ಅದ್ರ ಮುಂದೆ ವರ್ಷ 1980 ಅಂದ್ರೆ 01-1980 ಅಂತೇಳಿ ನಾವು ಇಟ್ಕೊಂಡ್ರೆ ಅಲ್ಲಿ ಅದು ಪಾಸ್ವರ್ಡ್ ಆಗಿರ್ತದೆ. ಅದನ್ನು ನಾವು ಜ್ಞಾಪಕದಲ್ಲಿ ಇಟ್ಕೋಬೇಕಾಗ್ತದೆ. ಹೀಗೆ ನಾವು ಡಿಜಿ ಲಾಕರ್ನ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಸೃಷ್ಟಿ ಮಾಡ್ಕೋಬೇಕು. ಇದನ್ನು ನಾವು ಒಂದು ಕಡೆ ಬರೆದಿಟ್ಕೋಬೇಕಾಗ್ತದೆ. ಯಾಕಂದ್ರೆ ಮುಂದೆ ಎಲ್ಲ ಅಂಕಪಟ್ಟಿಗಳು ಹಾಗೂ ನಿಮಗೆ ಸಂಬಂಧಿಸಿರುವಂಥ ಎಲ್ಲ ದಾಖಲೆಗಳನ್ನು UUCMS ಮೂಲಕ ಡಿಜಿ ಲಾಕರಿನಲ್ಲಿ ಪ್ರೊವೈಡ್ ಮಾಡುವಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಈ ಡಿಜಿ ಲಾಕರ್ನಲ್ಲಿ ಈ ಒಂದು ABC IDಯನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು ಬಹಳ ಅವಶ್ಯಕ ಆಗಿದೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಈಗ ನೀವು ಯೂಸರ್ ನೇಮನ್ನು ಹಾಕಿದ್ರಿ, ಅಲ್ಲಿ ಕ್ರಿಯೇಟ್ ಮಾಡಿಕೊಂಡು ಅದನ್ನ ಆದ ನಂತರ 6 ಸಂಖ್ಯೆಯ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಂಡು ಅಲ್ಲಿ ಹಾಕಿದ್ರಿ. ಇದು ಆದ ನಂತರ ಅದರ ಕೆಳಗಡೆ ಕನ್ಫರ್ಮ್ ಪಿನ್ ಅಂಥೇಳಿ ಇರುತ್ತೆ. ಅಲ್ಲಿ ನೀವು ಏನು ಮಾಡಬೇಕು, ಆ 6 ಡಿಜಿಟಿನ ಒಂದು ಪಾಸ್ವರ್ಡನ್ನು ಏನು ಕ್ರಿಯೇಟ್ ಮಾಡ್ಕೊಂಡಿರ್ತೀರೋ ಆ ಪಾಸ್ವರ್ಡನ್ನು ಸ್ವಲ್ಪನೂ ತಪ್ಪಾಗದ ಹಾಗೆ ಅಲ್ಲಿ ನೀವು ಹಾಕಬೇಕು. ನಂತರ ಕೆಳಗೆ ಇರುವ "I consent to terms of use" ಎಂದು ಅಲ್ಲಿ ಇರ್ತದೆ. ಅದರ ಮುಂದೆ ಇರುವಂತಹ ಬಾಕ್ಸ್ನಲ್ಲಿ ಟಿಕ್ ಮಾಡಬೇಕು. ನಂತರ ಹಸಿರು ಬಣ್ಣದಲ್ಲಿರುವಂತಹ ವೆರಿಫೈ ಅನ್ನುವುದನ್ನು ನೀವು ಕ್ಲಿಕ್ ಮಾಡಬೇಕು. ಆಗ ಅದು ನೇರವಾಗಿ ಡಿಜಿ ಲಾಕರ್ ಪೇಜ್ಗೆ ರೀಡೈರೆಕ್ಟ್ ಆಗ್ತದೆ. ಇಲ್ಲಿವರೆಗೂ ನೀವು ತುಂಬಿರುವಂತಹ ಎಲ್ಲ ವಿವರಣೆಗಳು ಸರಿಯಾಗಿ ಅದಾವು ಅಂಥೇಳಿ ನಿಮ್ಗೆ ಅನಿಸಿದ್ರೆ ಇಲ್ಲಿ ಕೆಳಗೆ ನೀಲಿ ಬಣ್ಣದಲ್ಲಿ ಕಾಣುವಂತಹ ಅಲೋ ಬಟನನ್ನು ನೀವು ಕ್ಲಿಕ್ ಮಾಡಬೇಕು. ಇದು ಆದ ನಂತರ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಎನ್ನುವಂತಹ ಒಂದು ಪೇಜ್ ಓಪನ್ ಆಗ್ತೈತಿ. ಅದರಲ್ಲಿ Your KYC verification pending, please complete your KYC to get benefits of ABC ಅಂತ ಇರುತ್ತೆ. ಅದರ ಕೆಳಗಡೆ ಒಂದು ಬಾಕ್ಸ್ನಲ್ಲಿ ಸೆಲೆಕ್ಟ್ ID ಅಂತ ಇರುತ್ತೆ. ಅಲ್ಲಿ ನೀವು ಆಧಾರ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನಂತರ ಅದರ ಕೆಳಗಡೆ ಕೆಂಪು ಬಣ್ಣದಲ್ಲಿ ಇರುವಂತಹ ಪ್ರೊಸೀಡ್ ವಿತ್ KYC ಅಂತ ಇರ್ತದೆ, ಅದನ್ನು ಕ್ಲಿಕ್ ಮಾಡಬೇಕು. ಆಗ ನಿಮ್ಮ DgiLocker page open ಆಗುತ್ತೆ. ಆಗ ಅದರಲ್ಲಿ ಮೇಲೆ ಎಲ್ಲ ಪ್ರಿಂಟಾಗಿ ಬಂದಿರ್ತದೆ. ಏನಪ್ಪ ಅಂದ್ರೆ ಆ ಡೈಲಾಗ್ ಬಾಕ್ಸ್ನಲ್ಲಿ ನಿಮ್ಮ ಹೆಸರು, ಜನ್ಮ ದಿನಾಂಕ, ಲಿಂಗ, ಮೊಬೈಲ್ ಸಂಖ್ಯೆ ಇವೆಲ್ಲವೂ ಅಲ್ಲಿ ಆಲ್ರೆಡಿ ಬಂದಿರ್ತದೆ. ಅದನ್ನು ನೋಡ್ಕೋಬೇಕು ಸರಿಯಾಗಿದೆ ಇಲ್ಲ ಅಂಥೇಳಿ. ಇದೆಲ್ಲ ಸರಿಯಾಗಿದೆಯೋ ಇಲ್ವೋ ಅನ್ನೋದನ್ನು ನೋಡಿಕೊಂಡು ನೀವು ಮುಂದೆ ವರಿಬೇಕು. ಅಲ್ಲಿ ಕೆಳಗಡೆ ಪ್ರೊಸೀಡ್ ವಿತ್ KYC ಅಂತ ಇರ್ತದೆ. ಅದರ ಕೆಳಗಡೆ ನಾವು ನೋಡಿದಾಗ ಅದರ ಕೆಳಗಡೆ ಆಧಾರ್ ಸಂಖ್ಯೆಯನ್ನು ಹಾಕೋದಕ್ಕೆ ಸ್ಥಳ ಇರ್ತದೆ. ಅಲ್ಲಿ ನೀವು ಆಧಾರ್ ಸಂಖ್ಯೆಯನ್ನು ಹಾಕಬೇಕು. ಇದಾದ ನಂತರ ಇಲ್ಲಿ ಕಾಣುವಂತಹ ನೀಲಿ ಬಣ್ಣದಲ್ಲಿರುವಂತಹ ವೆರಿಫೈ ಅನ್ನೋದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಮುಂದಿನ ಪುಟ ಓಪನ್ ಆಗುತ್ತೆ. ಅದರಲ್ಲಿ ವೆರಿಫೈ OTP ಅಂತ ಇರುತ್ತೆ. ಕೆಳಗಡೆ ಎಂಟರ್ OTP ಅಂತ ಇದ್ದಲ್ಲಿ ನೀವು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿರುವ ಮೊಬೈಲ್ ಸಂಖ್ಯೆಗೆ ಒಂದು OTP ಬಂದಿರ್ತೈತೆ. ಆ ಒಂದು OTPಯನ್ನು ನೀವು ಅಲ್ಲಿ ಹಾಕಬೇಕು. ನಂತರ ಹಸಿರು ಬಣ್ಣದಲ್ಲಿರುವಂತಹ ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಆಗ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಅನ್ನುವ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಹಲವಾರು ಭಾಗಗಳು ನಿಮಗೆ ಕಂಡು ಬರ್ತವೆ. ಒಂದನೇದು ಐಡೆಂಟಿ ಟೈಪ್ ಅಂಥೇಳಿ ಇರ್ತದೆ. ಅಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಎರಡನೇದು ಐಡೆಂಟಿ ವ್ಯಾಲ್ಯೂ ಅಂಥೇಳಿ ಬರ್ತದೆ. ಅಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರನ್ನು ಎಂಟ್ರಿ ಮಾಡಬೇಕು. ಉದಾಹರಣೆಗೆ U02FE25A001 ಅಂಥೇಳಿ ನೀವು ಅಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಅಂದರೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಏನಿರ್ತದೋ ಅದನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ನಾವು ಉದಾಹರಣೆಯಾಗಿ ಇಲ್ಲಿ ಒಂದು ಹೇಳಿದ್ದೇನೆ. ಇನ್ನು ಮೂರನೇದು I am a student at ಅಂತ ಇದೆ. ಅದರ ಕೆಳಗಡೆ ಇರುವಂತಹ ಬಾಕ್ಸ್ನಲ್ಲಿ ನೀವು ಕ್ಲಿಕ್ ಮಾಡಿದರೆ ಯಾವ ವಿಶ್ವವಿದ್ಯಾಲಯದ ಅಡಿಯಲ್ಲಿ ನಿಮ್ಮ ಮಹಾವಿದ್ಯಾಲಯ ಬರ್ತದೋ ಆ ಒಂದು ವಿಶ್ವವಿದ್ಯಾಲಯವನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಇಲ್ಲಿ ನೀವು ಕರ್ನಾಟಕ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಆದ ಕಾರಣ ನೀವು ಮೇಲೆ ಸರ್ಚ್ನಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಅಂತೇಳಿ ಹೊಡೆದ್ರೆ ಅದು ಬರ್ತದೆ. ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು.
ಇನ್ನು ನಾಲ್ಕನೇ ಒಂದು ಭಾಗದಲ್ಲಿ ಅಡ್ಮಿಷನ್ ಇಯರ್ ಅಂತ ಹೇಳಿರ್ತದೆ. ಅಲ್ಲಿ ನೀವು ಈಗ 2025ನೇ ಸಾಲಿನಲ್ಲಿ ಪ್ರವೇಶ ಪಡೀತಾ ಇದ್ದ ಕಾರಣ 2025ನ್ನು ಸೆಲೆಕ್ಟ್ ಮಾಡಿಕೊಂಡಾಗ ಆ ಒಂದು ಬಾಕ್ಸ್ನಲ್ಲಿ 2025 ಸೆಲೆಕ್ಟ್ ಆಗುತ್ತದೆ. ನಂತರ ನೀವು ನೀಲಿ ಬಣ್ಣದಲ್ಲಿರುವಂತಹ ಸಬ್ಮಿಟನ್ನು ಒತ್ತಬೇಕು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆಗ ಒಂದು ಹಸಿರು ಬಣ್ಣದಲ್ಲಿ ಒಂದು ರೈಟ್ ಮಾರ್ಕ್ ಬರ್ತದೆ. ಅದರ ಕೆಳಗೆ ಅಪಾರ್ ಸ್ಟೂಡೆಂಟ್ ಅಕಾಡೆಮಿಕ್ ಕ್ರಿಯೇಟೆಡ್ ಅಂಥೇಳಿ ಬರುತ್ತೆ. ಅದರ ಕೆಳಗೆ "Your APAAR ID is" ಅಂಥೇಳಿ ಬಂದು ಅವರ ಒಂದು ಅಪಾರ್ ID ಸಂಖ್ಯೆ ಅಲ್ಲಿ ಬಂದಿರ್ತದೆ. ಅದರ ಕೆಳಗಡೆ ನೀಲಿ ಬಣ್ಣದಲ್ಲಿ ಗೋ ಟು ಡ್ಯಾಶ್ಬೋರ್ಡ್ ಅಂಥೇಳಿ ಇರ್ತದೆ. ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಂತರ ಇನ್ನೊಂದು ಪೇಜ್ ಓಪನ್ ಆಗ್ತದೆ. ಅದರಲ್ಲಿ ಒಂದು ಭಾಗದಲ್ಲಿ ನಿಮ್ಮ ಫೋಟೋ ಹಾಗೂ ಹೆಸರು ಹಾಗೂ ಇನ್ನೊಂದು ಭಾಗದಲ್ಲಿ ನಿಮ್ಮ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಅನ್ನುವುದು ಇರ್ತದೆ. ಇದರಲ್ಲಿ ಫೋಟೋ, ಅಪಾರ್ ID ಸಂಖ್ಯೆ, ಹೆಸರು ಇವೆಲ್ಲವೂ ಇರ್ತವೆ. ಇದರಲ್ಲಿರುವ ಅಪಾರ್ IDಯನ್ನು ನೀವು ಕಾಪಿ ಮಾಡ್ಕೋಬೇಕು. ನಂತರ ನೀವು ಮೊದಲು ಓಪನ್ ಮಾಡಿಕೊಂಡಿರುವಂತಹ UUCMS ಸಮಗ್ರ ವಿಶ್ವವಿದ್ಯಾಲಯ ಅಂತ ಇರುವಂತಹ ಒಂದು ಸೈಟ್ ಏನಿತ್ತು, ಅದರ ಮೇಲೆ ಮೇಲೆ ಇರುವಂಥದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಮತ್ತೆ ABC ID upload ಅಂಥೇಳಿ ಬರುತ್ತೆ. ಇದರಲ್ಲಿ ಕೆಳಗಡೆ ಇರುವಂತಹ ABC ID ಅನ್ನುವುದರ ಮುಂದೆ ಇರುವ ಬಾಕ್ಸ್ನಲ್ಲಿ ಕಾಪಿ ಮಾಡಿಕೊಂಡಿರುವಂತಹ ಅಪಾರ್ ID ಸಂಖ್ಯೆಯನ್ನು ಪೇಸ್ಟ್ ಮಾಡಬೇಕು. ನಂತರ ಹಸಿರು ಬಣ್ಣದಲ್ಲಿರುವಂತಹ ಸಬ್ಮಿಟ್ ಬಟನ್ನ ನಾವು ಒತ್ತಬೇಕು. ಆಗ ಅಲ್ಲಿ ಕನ್ಫರ್ಮೇಷನ್ ಕೇಳುತ್ತೆ. ಕೆಳಗೆ ಸಣ್ಣ ಬಾಕ್ಸ್ ನೀಡಿ ಮುಂದೆ "I confirm" ಅಂತ ಇರುತ್ತೆ. ಆ ಬಾಕ್ಸ್ನಲ್ಲಿ ರೈಟ್ ಮಾರ್ಕನ್ನು ಹಾಕಬೇಕು. ನಂತರ ಕೆಳಗೆ ಹಸಿರು ಬಣ್ಣದಲ್ಲಿರುವಂತಹ ಎಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಡಾಟಾ ಆ್ಯಡೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಕೆಳಗೆ ನೀಲಿ ಬಣ್ಣದಲ್ಲಿರುವಂತಹ ಓಕೆ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ನಿಮ್ಮ UUCMS login ಆಗ್ತದೆ. ಇಲ್ಲಿಗೆ UUCMS IDಯ ಮೂಲಕ ABC ID ಕ್ರಿಯೇಟ್ ಮಾಡುವ ವಿಧಾನ ಹಾಗೂ ಅಪಾರ್ IDಯನ್ನು DigiLockerಗೆ ಲಿಂಕ್ ಮಾಡುವ ಒಂದು ವಿಧಾನದ ಪ್ರಕ್ರಿಯೆ ಮುಗಿದಿದೆ. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಂಡಿದ್ದೇನೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.